ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಒಂದ್ ಕಡೆ ಕೌಂಟ್ ಡೌನ್ ಶುರುವಾಗಿದೆ, ಮತ್ತೊಂದ್ ಕಡೆ ಮೈತ್ರಿಯಲ್ಲಿ ಚನ್ನಪಟ್ಟಣ ಟಿಕೆಟ್ ಫೈಟ್ ಮತ್ತೆ ಜೋರಾಗಿದೆ. ಚನ್ನಪಟ್ಟಣದಲ್ಲಿ ಕೇಂದ್ರ ಸಚಿವ HD Kumaraswamy entry ಕೊಟ್ಟಿದ್ದಾರೆ, ರೌಂಡ್ಸ್ ಮಾಡಿದ್ದ. ಕ್ಷೇತ್ರದ ನಾಯಕರು ಕಾರ್ಯಕರ್ತರನ್ನ ಭೇಟಿಯಾಗಿದ್ದಾರೆ ಕುಮಾರಸ್ವಾಮಿ. 4 ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಭೆ ಮಾಡಿ ಪಕ್ಷ ಸಂಘಟನೆ ಕಾರ್ಯದಲ್ಲಿ ತೊಡಕೊಂಡಿದ್ದಾರೆ. ಈ ವೇಳೆ ಕಾರ್ಯಕರ್ತರಿಂದ ನಿಖಿಲ್ ಕುಮಾರಸ್ವಾಮಿಗೆನೇ ಟಿಕೆಟ್ ಕೊಡಬೇಕು ಅನ್ನೋ ಒತ್ತಾಯ ಕೇಳಿ ಬಂದಿದೆ. ಕುಮಾರಸ್ವಾಮಿ ಎದುರೇ ನಿಖಿಲ್ ಅಭ್ಯರ್ಥಿ ಅಂತ ಘೋಷಣೆಗಳನ್ನ ಕೂಗಿದ್ದಾರೆ. ನಿಖಿಲ್ ಅಭ್ಯರ್ಥಿ ಅಂತ ಜಯಮುತ್ತು ಅವ್ರು ಹೇಳ್ತಾರೆ. ಜಯಮುತ್ತು ಚನ್ನಪಟ್ಟಣದಿಂದ ಜೆಡಿಎಸ್ ಸಂಭಾವ್ಯ ಅಭ್ಯರ್ಥಿ. ಅವರು ಕೂಡ ನಿಖಿಲ್ ಚನ್ನಪಟ್ಟಣ ಎಲೆಕ್ಷನ್ನಲ್ಲಿ ನಿಲ್ಲಬೇಕು ಅಂತ ಹೇಳ್ತಿದ್ದಾರೆ. ನಿಖಿಲ್ ಹೆಸರು ಘೋಷಿಸಿದ್ರು, HD Kumaraswamy ಮಾತ್ರ ಮೌನ ವಹಿಸಿದ್ದಾರೆ. ಕಾರ್ಯಕರ್ತರ ಒತ್ತಾಯಕ್ಕೆ ಉತ್ತರವನ್ನ ಕೊಟ್ಟಿಲ್ಲ ಕುಮಾರಸ್ವಾಮಿ, ಮೌನ ವಹಿಸಿದ್ದಾರೆ. ಇಷ್ಟು ದಿನ ನಿಖಿಲ್ ಸ್ಪರ್ಧೆಯನ್ನ ಕುಮಾರಸ್ವಾಮಿಯವರು ಅಲ್ಲಗಳಿತಾ ಇದ್ರು. ಆದ್ರೆ ಇದೀಗ ನಿಖಿಲ್ ಸ್ಪರ್ಧೆ ವಿಚಾರದಲ್ಲಿ ಏನನ್ನೂ ಮಾತಾಡಿಲ್ಲ ಕುಮಾರಸ್ವಾಮಿ. ಇದರ ನಡುವೆ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಅವರು ನಾನೇ ಅಭ್ಯರ್ಥಿ ಆಗಬೇಕು ಅಂತ ಬಹಳಷ್ಟು ಕಸರತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಸಿಪಿ ಯೋಗೇಶ್ವರ್ ಅವರನ್ನ ದೆಹಲಿಗೆ ಕರೆಸಿಕೊಂಡಿದೆ. ದೆಹಲಿಯಲ್ಲಿ ರಾಜ್ಯ ಬಿಜೆಪಿ ಉಸ್ತುವಾರಿ ಅವರನ್ನ ಭೇಟಿಯಾಗಿದ್ದಾರೆ ಯೋಗೇಶ್ವರ್. ರಾಧಾಮೋಹನ್ ಅಗರ್ವಾಲ್ ಅವರನ್ನ ಭೇಟಿಯಾಗಿದ್ದಂತಹ ಕುಮಾರಸ್ವಾಮಿ ಹಾಗೂ ನಿಖಿಲ್ ಈ ಇಬ್ಬರ ಭೇಟಿಯ ಬೆನ್ನಲ್ಲೇ ಯೋಗೇಶ್ವರ್ ಅವರನ್ನ ಹೈಕಮಾಂಡ್ ಕರೆಸಿಕೊಳ್ತು, ಮಾತುಕತೆಯನ್ನ ನಡೆಸಿತು. ಚನ್ನಪಟ್ಟಣ ಜೆಡಿಎಸ್ನ ಕ್ಷೇತ್ರ ಅಂತ ಹೈಕಮಾಂಡ್ನಿಂದ ಏನಾದರೂ ಮನವರಿಕೆ ಮಾಡುವಂತಹ ಕೆಲಸ ಆಯ್ತಾ? ಜೆಡಿಎಸ್ಗೆ ಕ್ಷೇತ್ರ ಬಿಟ್ಟು ಕೊಡೋ ಬಗ್ಗೆ ಸಿಪಿ ಯೋಗೇಶ್ವರ್ಗೆ ವರಿಷ್ಠರು ತಿಳಿ ಹೇಳಿದ್ರ? ಆ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. ಯೋಗೇಶ್ವರ್ಗೆ ಬುಲಾವ್ ನೀಡಿರೋದ್ರ ಹಿಂದೆ ಇರುವಂತಹ ವಿಚಾರ ಏನು? ಬಿಜೆಪಿ ನಿರ್ಧಾರ ಏನು? ಬಿಜೆಪಿ ಹೈಕಮಾಂಡ್ನ ನಿರ್ಧಾರ ಏನು? ಯಾಕಂತಂದ್ರೆ ಕೆಲ ದಿನಗಳ ಹಿಂದಷ್ಟೇ ಕುಮಾರಸ್ವಾಮಿ ಹಾಗೂ ನಿಖಿಲ್ ಕುಮಾರಸ್ವಾಮಿ ಅಗರ್ವಾಲ್ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ರು.
ಚೇರ್ ಖಾಲಿ ಇಲ್ಲದೆ ಹೋಗಿದ್ರೆ ಬರ್ತಿರ್ಲಿಲ್ಲ. ಚೇರ್ ಖಾಲಿ ಇರೋದಕ್ಕೆ ತಾನೇ ಬಂದಿರೋದು. ಚೇರ್ ಖಾಲಿ ಇಲ್ಲದೆ ಹೋಗಿದ್ರೆ ಇಲ್ಲಿ ಚರ್ಪಣದ ಕಡೆ ತಿರುಗು ನೋಡ್ತಿರ್ಲಿಲ್ಲ ಅಂತ ತಾನೇ ಅರ್ಥ. ಅದು ಚುನಾವಣೆ ಆದ್ಮೇಲೆ ಮತ್ತೆ ಈ ಕಡೆ ತಿರುಗು ನೋಡಲ್ಲ ಅನ್ನೋದೇ ಅರ್ಥ.
ಚುನಾವಣೆವರೆಗೆ ಬರ್ತೀನಿ, ಚುನಾವಣೆ ಆದ್ಮೇಲೆ ಹೋಗ್ತೀನಿ, ಟಾಟಾ ಮಾಡಿ ಅನ್ನೋದೇ ಅವ್ರು ಹೇಳ್ತಾ ಇರೋದು. ಇರ್ತಾರೆ, NDA ಅಭ್ಯರ್ಥಿ ಅಂತೂ ಇರ್ತಾರೆ. ಅದ್ ನಿಖಿಲ್ ಕುಮಾರಸ್ವಾಮಿ ಇರ್ತಾರೋ ಮತ್ತಿನ್ಯಾರು ಇರ್ತಾರೋ ಆ ಟೈಮ್ನಲ್ಲಿ ಎರಡು ಪಕ್ಷಗಳ ನಾಯಕರು ಕೂತ್ ತೀರ್ಮಾನ ಮಾಡ್ತಾರೆ. ಎಲ್ಲಿ ತಂದವ್ರೆ, ಎಲ್ಲಿ ಅದು ವಿನಯಲ್ ಬೋರ್ಡ್ಗಳಲ್ಲ ಅಲ್ವಾ, ಎಲ್ಲ ಬೋರ್ಡ್ಗಳು ಹಾಕೊಂಡವ್ರಲ್ಲ, ಅಲ್ತಾನೆ ಇರೋದು ಅನುದಾನಗಳು. ಎಲ್ಲಿದೆ ಅನುದಾನ? ನಮ್ಮ ಕಾಲದಲ್ಲಿ ಏನೋ ಬಂದ್ರೆ ಎಲ್ಲ ಡಾಕ್ಯುಮೆಂಟರಿ ರಿಲೀಸ್ ಮಾಡ್ತೀನಿ, ಏನು ಮಾಡಿಲ್ಲ ಅಂತಾರಲ್ಲ. 3 ತಿಂಗಳಿಂದ ದಿನಕ್ಕೆ 20 ಬಾರಿ ಬಂದಿದ್ದೀನಿ ಅಂತಾರಲ್ಲ.
ಒಟ್ಟಾರೆಯಾಗಿ NDA ಅಭ್ಯರ್ಥಿ ಕಣಕ್ಕಿಳಿತಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟ. ಇರ್ತಕ್ಕಂಥ ಕುದುರೆ ಯಾರು ಅಂತಕ್ಕಂಥದ್ದನ್ನ ನವದೆಹಲಿಯಲ್ಲಿ ಕೇಂದ್ರದ ನಾಯಕರುಗಳು ಕೂತು ತೀರ್ಮಾನ ಮಾಡಬೇಕು, ಎರಡು ಪಕ್ಷದ ರಾಜ್ಯ ಮಟ್ಟದ ನಾಯಕರುಗಳು ಕೂತು ಒಟ್ಟಾರೆಯಾಗಿ NDA ಅಭ್ಯರ್ಥಿನ ಕಣಕ್ಕಿಳಿಸ್ತಾರೆ. ನಾನು ಈಗಾಗಲೇ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ. 6 ಜಿಲ್ಲೆಗಳಿಗೆ ಪ್ರವಾಸವನ್ನು ಮುಕ್ತಾಯ ಮಾಡಿದ್ದೇನೆ. ಬಹಳ ಯಶಸ್ವಿಯಾಗಿ ಆಗಿದೆ ಪ್ರವಾಸ. ಮತ್ತೆ ಪ್ರತಿನಿತ್ಯ ನಮಗೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಕಾರ್ಯಕರ್ತರ ನೋವುಗಳಿಗೆ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿ ಇದೆ. ನಾನು ಪಕ್ಷದ ಕಾರ್ಯಕರ್ತನ ಕಾರ್ಯಕರ್ತರ ಜೊತೆ ಕೆಲಸ ಮಾಡ್ತೀನಿ.
ಯಾರು ಹೇಳಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿ ಅವರು ಏನು ಹೇಳಿದ್ರೆ ಅದನ್ನು ಕೂಡ ಕೇಳಿ. ನಾವೊಂದು ರಾಷ್ಟ್ರೀಯ ಪಕ್ಷ ಇದೆ, BJP JDS ಒಟ್ಟಾಗಿ ಲೋಕಸಭಾ ಚುನಾವಣೆ ಎದುರಿಸಿದ್ದೇವೆ. ಚನ್ನಪಟ್ಟಣದಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅಂತೇಳಿ ಕುಮಾರಸ್ವಾಮಿ ಅವರು ನಾವು ರಾಷ್ಟ್ರೀಯ ನಾಯಕರ ಜೊತೆ ಕೂತು ಚರ್ಚೆ ಮಾಡ್ತೇವೆ ಅಂತ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಯಾರು.
ಎಸ್, ಇದರೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ ಅನ್ನ ಮುಗಿಸ್ತಾ ಇದ್ದೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.